ಎಕ್ಸಾಮ್ ಎಲ್ಲ ಯಾವ ರೀತಿ ಬರೆದ್ರಿ ಅಂತ ನಾವೇನಾದ್ರೂ ವಿದ್ಯಾರ್ಥಿಗಳನ್ನ ಕೇಳಿದಾಗ ವಿದ್ಯಾರ್ಥಿಗಳು ಈ ರೀತಿ ಉತ್ತರಿಸೋದನ್ನ ನಾವೆಲ್ಲ ನೋಡಿರ್ತೀವಲ್ಲ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಹೇಳೋದು ಹೀಗೇನೆ, ಪ್ರಶ್ನೆ ಪತ್ರಿಕೆ ತುಂಬಾ ಸುಲಭವಾಗಿತ್ತು, ನಮ್ಗೆ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಗೊತ್ತಿತ್ತು, ಆದ್ರೆ ನಮ್ಗೆ ಉತ್ತರ ಬರೀಲಿಕ್ಕೆ ಸಮಯನೇ ಸಿಗ್ಲಿಲ್ಲ, ಹಾಗಾಗಿ ನಾವು ಟೆನ್ ಮಾರ್ಕ್ಸ್ ಕ್ವಶನ್ಸ್ನ ಬಿಟ್ಟು ಬಂದ್ವಿ ಅಥವಾ ಫೈವ್ ಮಾರ್ಕ್ಸ್ ಕ್ವಶನ್ಸ್ನ ನಾವು ಅಟೆಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಈ ರೀತಿಯಾಗಿ ಹೇಳಿರೋದನ್ನ ನಾವು ಕೇಳಿರ್ತೀವಿ. ಹಾಗೇನೆ ಕೆಲವೊಮ್ಮೆ ಶಿಕ್ಷಕರು ಕೂಡ ಹೇಳ್ತಾ ಇರ್ತಾರೆ ಅವರ ವಿದ್ಯಾರ್ಥಿಗಳ ಬಗ್ಗೆ, ಈ ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ಓದ್ತಾರೆ, ಆದ್ರೆ ಅವರ ರೈಟಿಂಗ್ ತುಂಬಾ ಸ್ಲೋ ಇದೆ, ಹಾಗಾಗಿ ಅವರು ಎಕ್ಸಾಮ್ಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಶಿಕ್ಷಕರು ಹೇಳಿರೋದನ್ನ ಕೂಡ ನಾವು ಕೇಳ್ತೀವಿ. ಹಾಗೇನೆ ಪೋಷಕರು ಕೂಡ ತಮ್ಮ ಮಕ್ಕಳ ಬಗೆಗೆ ಕೆಲವೊಮ್ಮೆ ಆತಂಕವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾರೆ, ಆದ್ರೆ ಅವರ ರೈಟಿಂಗ್ ತುಂಬಾ ಸ್ಲೋ, ನಾವು ಹೇಳ್ತೀವಿ ಅವ್ರಿಗೆ ಬರ್ದು ಬರ್ದು ಪ್ರಾಕ್ಟೀಸ್ ಮಾಡಿ ಅಂತ, ಆದ್ರೂ ಕೂಡ ಅವರ ಸ್ಪೀಡ್ ಇಂಪ್ರೂವ್ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಈ ರೀತಿಯಾಗಿ ಎಲ್ಲ ಹೇಳಿರೋದನ್ನ ನಾವು ಕೇಳಿರ್ತೀವಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಸ್ಲೋ ರೈಟಿಂಗ್ ಪ್ರಾಬ್ಲಮ್ಗೆ ಪರಿಹಾರ ಏನು ಅನ್ನೋದನ್ನ ನೋಡೋಣ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಎಲ್ರಿಗೂ ನಮಸ್ಕಾರ. ಈ ವಿಷಯದ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇರೋದಕ್ಕೆ ಮುಖ್ಯವಾದ ಕಾರಣ, ನನಗೂ ಈ ರೀತಿಯಾದಂತಹ ಒಂದು ಸಮಸ್ಯೆ ಇತ್ತು. ನಾನು ಒಬ್ಬ ಪೋಷಕಳಾಗಿ ಈ ರೀತಿಯಾದಂತಹ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೆ. ನನ್ನ ಮಗನಿಗೂ ಕೂಡ ಈ ಒಂದು ಸ್ಲೋ ರೈಟಿಂಗ್ ಪ್ರಾಬ್ಲಮ್ ಇತ್ತು, ಅಂದ್ರೆ ಸಮಸ್ಯೆ ಇತ್ತು. ಅವನು ಕೂಡ ತುಂಬಾ ನಿಧಾನವಾಗಿ ಬರೀತಾ ಇದ್ದ. ಹಾಗಾಗಿ ನಾನು ಅವನ ಒಂದು ಸಮಸ್ಯೆಗೆ ಯಾವ ರೀತಿಯಾದಂತಹ ಪರಿಹಾರವನ್ನ ಕಂಡುಕೊಂಡೆ, ಯಾವ ಟೆಕ್ನಿಕ್ ಅನ್ನ ಬಳಸದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಶೇರ್ ಮಾಡ್ಕೊಳ್ತಾ ಇರುವಂತಹ ಟೆಕ್ನಿಕ್ ತುಂಬಾನೇ ಉಪಯೋಗಕಾರಿಯಾಗಿದ್ದು, ನೀವು ಕೂಡ ಇದನ್ನ ಬಳಸಿದ್ರೆ, ನಿಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ರೆ ನೀವು ಕೂಡ ನಿಮ್ಮ ಮಕ್ಕಳ ಈ ಸಮಸ್ಯೆಗೆ ಪರಿಹಾರವನ್ನ ಕೊಡ್ಬೋದು. ಪೋಷಕರೇ, ದಯವಿಟ್ಟು ನೀವು ಕೂಡ ನಿಮ್ಮ ಮಕ್ಕಳಿಗೆ ನಾನು ಹೇಳಿಕೊಡುವಂತಹ ಟೆಕ್ನಿಕ್ ಪ್ರಕಾರ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿಸಿ ನೋಡಿ, ಅವರ writing speed ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹಾಗೆ ಶಿಕ್ಷಕರು ಅಷ್ಟೇ, ನೀವು ಕೂಡ ನಿಮ್ಮ ತರಗತಿಯಲ್ಲಿ ಈ ರೀತಿಯಾಗಿ ನಿಧಾನವಾಗಿ ಬರೆಯುವಂತಹ ವಿದ್ಯಾರ್ಥಿಗಳಿದ್ರೆ ನೀವು ಕೂಡ ಅವ್ರಿಗೆ ಈ ರೀತಿಯಾಗಿ, ಅಂದ್ರೆ ನಾನು ಯಾವ ರೀತಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಆ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗಿ ಅವರ ಒಂದು writing speed ಇಂಪ್ರೂವ್ ಆಗುತ್ತೆ. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಕ್ಕಳ ಬರವಣಿಗೆ ನಿಧಾನವಾಗಿದೆ ಅಥವಾ ಮಕ್ಕಳು ತುಂಬಾ ನಿಧಾನವಾಗಿ ಬರೀತಾ ಇದ್ದಾರೆ ಅಂದಾಗ ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ? ನಾವು ಯೋಚನೆ ಮಾಡೋದು ಹೀಗೆ, ಅಂದ್ರೆ ನಮ್ಮ ಮಕ್ಕಳಿಗೆ ಬೇಗ ಬೇಗ ಬರೆಯೋದಕ್ಕೆ ಬರೋದಿಲ್ಲ, ಅವರು ಬೇಗ ಬೇಗ ಬರೆಯೋದನ್ನ ಅಭ್ಯಾಸ ಮಾಡ್ಕೊಂಡಿಲ್ಲ, ಹಾಗಾಗಿ ಅವ್ರಿಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿದ್ರೆ ಅವರು ಬೇಗ ಬೇಗ ಬರೆಯೋದನ್ನ ಕಲಿತಾರೆ ಅಂತ ನಾವು ಅನ್ಕೊಂಡಿರ್ತೀವಿ. ಬೇಗ ಬರೆಯುವಂತಹ ಕೌಶಲ್ಯವನ್ನ ಅವರು ಬೆಳವಣಿಗೆ ಮಾಡಿಕೊಂಡಿಲ್ಲ ಅಂತ ನಾವು ಅನ್ಕೊಳ್ತೀವಿ. ಆದ್ರೆ ಇಲ್ಲಿ ನಾವು ಒಂದು ವಿಷಯವನ್ನ ಆಲೋಚನೆ ಮಾಡ್ಬೇಕು. For example, nursery, L K G, U K G ಅಥವಾ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಓದುವಂತಹ ಮಕ್ಕಳು ಏನಾದ್ರೂ ನಿಧಾನವಾಗಿ ಬರಿತಾ ಇದ್ರೆ ಅಲ್ಲಿ ನಾವು ಈ ರೀತಿಯಾಗಿ ಹೇಳ್ಬೋದು, ಅವರ ಫೈನ್ ಮೋಟಾರ್ ಸ್ಕಿಲ್ಸ್ ಡೆವಲಪ್ ಆಗಿಲ್ಲ, ಹಾಗಾಗಿ ಅವರು ತುಂಬಾ ನಿಧಾನವಾಗಿ ಬರೀತಾ ಇದ್ದಾರೆ ಅಂತ. ಆದರೆ ಈ ಹೈಸ್ಕೂಲ್ಗೆ ಬಂದಂತಹ ಮಕ್ಕಳು ಕೂಡ ನಿಧಾನವಾಗಿ ಬರೀತಾ ಇದ್ದಾರೆ ಅಂದ್ರೆ ಇಲ್ಲಿ ಫೈನ್ ಮೋಟಾರ್ ಸ್ಕಿಲ್ಸ್ ಎಲ್ಲ ಅವ್ರಿಗೆ ಸಂಪೂರ್ಣವಾಗಿ ಡೆವಲಪ್ ಆಗಿರುತ್ತೆ, ಆದ್ರೂ ಕೂಡ ಅವರು ನಿಧಾನವಾಗಿ ಬರೀತಾ ಇದ್ದಾರೆ ಅಂದ್ರೆ ಇದಕ್ಕೆ ಕಾರಣ ಬೇರೆನೇ ಇದೆ. ಆ ಕಾರಣ ಯಾವುದು ಅನ್ನೋದನ್ನ ನಾವು ಕಂಡ್ಕೊಳ್ಬೇಕಾಗತ್ತೆ. ಆ ಕಾರಣ ಏನು ಅನ್ನೋದನ್ನ ಕೂಡ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಫಾರ್ ಎಕ್ಸಾಂಪಲ್, ಇದನ್ನ ಸ್ವಲ್ಪ ನೀವು ಯೋಚನೆ ಮಾಡಿ ನೋಡಿ. ನೀವು ಯಾವುದೇ ಕೆಲಸವನ್ನ ಮಾಡ್ಬೇಕಾದ್ರೆ ಆ ಕೆಲಸದ ಬಗ್ಗೆ ನಿಮ್ಗೆ ಸಂಪೂರ್ಣವಾದಂತಹ ಸ್ಪಷ್ಟತೆ ಇದ್ರೆ, ಕ್ಲಾರಿಟಿ ಇದ್ರೆ ನೀವು ತುಂಬಾ ಬೇಗ ಆ ಕೆಲಸವನ್ನ ಮಾಡಿ ಮುಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ನೀವು ಮಾಡುವಂತಹ ಕೆಲಸದ ಬಗ್ಗೆ ನಿಮ್ಗೆ ಕ್ಲಾರಿಟಿ ಇಲ್ಲದೆ ಇದ್ದಾಗ, ಸ್ಪಷ್ಟತೆ ಇಲ್ಲದೆ ಇದ್ದಾಗ ಆ ಕೆಲಸ ತುಂಬಾ ನಿಧಾನವಾಗಿ ಆಗುತ್ತೆ, ನೀವು ಬೇಗ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೇಮ್ ಇದೇ ಪ್ರಿನ್ಸಿಪಲ್ ರೈಟಿಂಗ್ ಅಲ್ಲಿ ಕೂಡ ಅಪ್ಲೈ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆಯನ್ನ ನೋಡಿದ ತಕ್ಷಣ ಆ ಪ್ರಶ್ನೆಗೆ ಉತ್ತರ ನಿಮ್ಮ ಕಣ್ಮುಂದೆ ಸಂಪೂರ್ಣವಾಗಿ ಬಂದಾಗ ನೀವು ತುಂಬಾ ಬೇಗ ಆ ಪ್ರಶ್ನೆಗೆ ಉತ್ತರವನ್ನ ಬರಿತೀರಾ. ಅದೇ ನೀವು ಇನ್ನೊಂದು ಪ್ರಶ್ನೆಯನ್ನ ನೀವು ನೋಡಿದಾಗ ಆ ಪ್ರಶ್ನೆಯ ಉತ್ತರದ ಬಗ್ಗೆ ನಿಮ್ಗೆ ಸ್ಪಷ್ಟತೆ ಇಲ್ಲದೆ ಇದ್ದಾಗ ಏನಾಗುತ್ತೆ, ಕ್ಲಾರಿಟಿ ಇಲ್ಲದೆ ಇದ್ದಾಗ ಏನಾಗುತ್ತೆ, ಆ ಉತ್ತರ ತುಂಬಾ ಅಸ್ಪಷ್ಟವಾಗಿ ನಿಮ್ಗೆ ಜ್ಞಾಪಕಕ್ಕೆ ಬರ್ತಾ ಇರುತ್ತೆ. ಆಗ ನಿಮ್ಮ ರೈಟಿಂಗ್ ಸ್ಲೋ ಆಗುತ್ತೆ. ಹಾಗಾಗಿ ನಾವು ನಮ್ಮ ವಿದ್ಯಾರ್ಥಿಗಳ ಒಂದು ಥಿಂಕಿಂಗ್ ಸ್ಪೀಡನ್ನ ಇಂಪ್ರೂವ್ ಮಾಡ್ಬೇಕಾಗತ್ತೆ. ಅದನ್ನ ಯಾವ ರೀತಿ ಮಾಡಬಹುದು ಅನ್ನೋದನ್ನ ಈಗ ನಾನು ಹೇಳ್ಕೊಡ್ತೀನಿ, ದಯವಿಟ್ಟು ಗಮನಿಸಿ. ಇದಕ್ಕೆ ನಾವು ಯೂಸ್ ಮಾಡುವಂತಹ ಟೆಕ್ನಿಕ್ ವಿಜುವಲೈಸೇಷನ್. ಈಗ ಈ ಒಂದು ವಿಜುವಲೈಸೇಷನ್ ಟೆಕ್ನಿಕ್ ಅನ್ನ ಯಾವ ರೀತಿ ಶಿಕ್ಷಕರು ಮತ್ತು ಪೋಷಕರು ತಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸ್ಬೋದು ಅನ್ನೋದನ್ನ ನೋಡೋಣ. ಇಲ್ಲಿ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಈ ಒಂದು ರಿವಿಷನ್ನ ನೀವು ಮಾಡಿಸೋದ್ಕಿಂತ ಮುಂಚೆ ನೀವು ಯಾವ ಪಾಠವನ್ನ ರಿವೈಸ್ ಮಾಡಿಸ್ಬೇಕು ಅನ್ಕೊಂಡಿದ್ದೀರಾ ಆ ಪಾಠದ ಪ್ರಶ್ನೋತ್ತರಗಳನ್ನ ವಿದ್ಯಾರ್ಥಿಗಳಿಗೆ ಒಮ್ಮೆ ಓದ್ಕೊಳ್ಳೋದಕ್ಕೆ ಹೇಳಿ. ಅಂದ್ರೆ ಇಲ್ಲಿ ವಿದ್ಯಾರ್ಥಿಗಳು ಈಗಾಗ್ಲೇ ಆ ಪಾಠದ ಪ್ರಶ್ನೆಗಳಿಗೆ ಉತ್ತರಗಳನ್ನ ಚೆನ್ನಾಗಿ ಕಲ್ತಿದ್ದಾರೆ. ಹಾಗಾಗಿ ಒಮ್ಮೆ ಅವ್ರಿಗೆ ರಿವೈಸ್ ಮಾಡಕ್ಕೆ ಹೇಳಿ. ರಿವೈಸ್ ಮಾಡಿದ ನಂತರ ವಿದ್ಯಾರ್ಥಿಗಳಿಗೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದಕ್ಕೆ ಹೇಳಿ. ಹಾಗೇನೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ ನಂತರ ಅವ್ರಿಗೆ ಡೀಪ್ ಬ್ರೀದಿಂಗ್ ಮಾಡಿಸಿ, ಅಂದ್ರೆ ದೀರ್ಘವಾದಂತಹ ಒಂದು ಉಸಿರಾಟವನ್ನ ಒಂದು ಅಥವಾ ಎರಡು ನಿಮಿಷಗಳ ಕಾಲ ಮಾಡಿಸಿ. ಇದಾದ ನಂತರ ನೀವು ಅವ್ರಿಗೆ ಹೇಳಿ, ಈಗ ನಾನು ಒಂದೊಂದೇ ಪ್ರಶ್ನೆಗಳನ್ನ ಹೇಳ್ತಾ ಹೋಗ್ತೇನೆ. ನಾನು ಒಂದು ಪ್ರಶ್ನೆಯನ್ನ ಓದಿದ ತಕ್ಷಣ ನೀವು ಆ ಪ್ರಶ್ನೆಗೆ ಉತ್ತರವನ್ನ ನಿಮ್ಮ ಕಣ್ಣು ಮುಂದೆ ತಂದ್ಕೋಬೇಕು. ಅಂದ್ರೆ ನೀವು ಆ ಪ್ರಶ್ನೆಗೆ ಉತ್ತರವನ್ನ ವಿಜುವಲೈಸೇಷನ್ ಮಾಡ್ಕೋಬೇಕು. ಅಂದ್ರೆ ವಿದ್ಯಾರ್ಥಿಗಳಿಗೆ ಹೇಳಿ, ಆ ಉತ್ತರ ನಿಮ್ಮ ಕಣ್ಣು ಮುಂದೆ ಒಂದು ಚಿತ್ರಪಟದ ರೂಪದಲ್ಲಿ ಬರಬೇಕು, ಆ ರೀತಿಯಾಗಿ ವಿಜುವಲೈಸೇಷನ್ ಮಾಡ್ಕೊಳ್ಳಿ ಅಂತ. ಹಾಗಾಗಿ ನೀವು ಒಂದು ಪ್ರಶ್ನೆ ಹೇಳಿ, ಆಗ ಕೇಳಿ ವಿದ್ಯಾರ್ಥಿಗಳಿಗೆ, ಈ ಪ್ರಶ್ನೆಗೆ ಸಂಪೂರ್ಣವಾದಂತಹ ಉತ್ತರ ನಿಮ್ಗೆ ಜ್ಞಾಪಕಕ್ಕೆ ಬಂತ, ನಿಮ್ಮ ಒಂದು ಕಣ್ಮುಂದೆ ಉತ್ತರ ಬಂತ ಅಂತ ಕೇಳಿ ಅವ್ರಿಗೆ ಥಮ್ಸ್ ಅಪ್ ಮಾಡಕ್ಕೆ ಹೇಳಿ. ವಿದ್ಯಾರ್ಥಿಗಳು ಥಮ್ಸ್ ಅಪ್ ಮಾಡಿದ ತಕ್ಷಣ ನೆಕ್ಸ್ಟ್ ನೀವು ಎರಡನೇ ಪ್ರಶ್ನೆಯನ್ನ ಕೇಳಿ, ಆ ಎರಡನೇ ಪ್ರಶ್ನೆಗೂ ಉತ್ತರವನ್ನ ಅವರು ಕಣ್ಮುಂದೆ ತಂದ್ಕೋಬೇಕು. ಹೀಗೇನೆ ನೀವು ಎಲ್ಲಾ ಪ್ರಶ್ನೆಗಳನ್ನ ಕೇಳ್ತಾ ಹೋಗಿ. ಸಪೋಸ್ ಯಾವ್ದೋ ವಿದ್ಯಾರ್ಥಿಗಳಿಗೆ ಯಾವ್ದೋ ಒಂದು ಪ್ರಶ್ನೆಗೆ ಉತ್ತರ ಜ್ಞಾಪಕ ಬಂದಿಲ್ಲ ಅಂತಂದ್ರೆ ಆ ವಿದ್ಯಾರ್ಥಿಗಳಿಗೆ ಇನ್ನೊಮ್ಮೆ ಆ ಉತ್ತರವನ್ನ ಓದ್ಕೊಂಡು ನಂತರ ವಿಜುವಲೈಸೇಷನ್ ಮಾಡಿಸಿ. ಈ ರೀತಿಯಾಗಿ ನೀವು ಎಲ್ಲಾ ಪಾಠಗಳನ್ನ ನೀವು ರಿವೈಸ್ ಮಾಡಿಸಿ. ಅಂದ್ರೆ ಎಲ್ಲಾ ಪಾಠಗಳ ಪ್ರಶ್ನೆಗಳನ್ನ ಅವ್ರಿಗೆ ಜಸ್ಟ್ ವಿಜುವಲೈಸೇಷನ್ ಮೂಲಕ ನೀವು ರಿವೈಸ್ ಮಾಡಿಸಿ ನೋಡಿ, ಅವರ ಥಿಂಕಿಂಗ್ ಸ್ಪೀಡ್ ತುಂಬಾನೇ ಇಂಪ್ರೂವ್ ಆಗುತ್ತೆ.
ಯಾಕೆ ಈ ವಿಜುವಲೈಸೇಷನ್ ಮಾಡಿಸ್ತೀವಿ ಅಂದ್ರೆ, ವಿದ್ಯಾರ್ಥಿಗಳಿಗೆ ಉತ್ತರ ಗೊತ್ತಿರುತ್ತೆ, ಆದ್ರೆ ಆ ಉತ್ತರ ಬೇಗ ಜ್ಞಾಪಕಕ್ಕೆ ಕೆಲವೊಂದು ಕಾರಣಗಳಿಂದ ಬರ್ತಾ ಇರೋದಿಲ್ಲ. ಹಾಗಾಗಿ ಈ ವಿಜುವಲೈಸೇಷನ್ ಮಾಡಿದಾಗ ಏನಾಗುತ್ತೆ, ವಿದ್ಯಾರ್ಥಿಗಳಿಗೆ ಪ್ರಶ್ನೆ ನೋಡಿದ ತಕ್ಷಣ ಆಲ್ರೆಡಿ ಅವರು ವಿಜುವಲೈಸೇಷನ್ ಮಾಡಿದ್ದಾರೆ, ಇದರಿಂದ ಉತ್ತರ ಬಹಳ ಬೇಗ ಜ್ಞಾಪಕಕ್ಕೆ ಬರುತ್ತೆ. ಹಾಗೇನೆ ಆ ಉತ್ತರದಲ್ಲಿ ಸ್ಪಷ್ಟತೆ ಇರುತ್ತೆ, ಕ್ಲಾರಿಟಿ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ತುಂಬಾ ಬೇಗ ಉತ್ತರವನ್ನ ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಅವರ ಥಿಂಕಿಂಗ್ ಸ್ಪೀಡ್ ಕೂಡ ಇಂಪ್ರೂವ್ ಆಗುತ್ತೆ, writing speed ಕೂಡ ಇಂಪ್ರೂವ್ ಆಗುತ್ತೆ. ಈ ರೀತಿಯಾಗಿ ನೀವು ಎಲ್ಲಾ ಪಾಠಗಳನ್ನ ರಿವೈಸ್ ಮಾಡಿಸಿ ನಂತರ ನೀವು ಒಂದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿ, ಅಂದ್ರೆ ಒಂದು ಮಾಕ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿ, ಒಂದು ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟು ನೋಡಿ, ಅವರು ತ್ರೀ ಅವರ್ಸ್ ಕ್ವಶನ್ ಪೇಪರ್ನ ಟೂ ಅಂಡ್ ಹಾಫ್ ಅವರ್ಸ್ ಅಲ್ಲೇ ಕಂಪ್ಲೀಟ್ ಮಾಡುವಂತಹ ಒಂದು ಎಬಿಲಿಟಿಯನ್ನ ಅವರು ಪಡ್ಕೊಂಡಿರ್ತಾರೆ, ಆ ಒಂದು ಸಾಮರ್ಥ್ಯವನ್ನ ಅವರು ಪಡ್ಕೊಂಡಿರ್ತಾರೆ. ಈ ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಪ್ರಯೋಜನ ಆಗಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಹಾಗೇನೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನ್ ಅನ್ನ ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.